ಅಜ್ಜ ಅಜ್ಜ, ನೀ ಎಲ್ಲಿ ಹೋಗಿದ್ದೆ ಅಜ್ಜ? 2 ದಿನ ನೀ ಕಂಡೇ ಇಲ್ಲ. ನೀ ಹೆಂಗ ಎಲ್ಲಿ ಹೋಗ್ಬಿಟ್ಟಿದ್ದೀನಿ ನನ್ ಬಿಟ್ಟ? ಹೋಗು, ನೀ ಮಾತಾಡ್ಬೇಡ. ನೀನಿದ್ರ ಒಂದೊಂದ್ ರೂಪಾಯಿ ಕೊಡ್ತಿದ್ದ, ನನ್ನ ಅಂಗಡಿ ಕರ್ಕೊಂಡು ಹೋಗ್ತಿದ್ದ, ಅಂಗನವಾಡಿ ಕರ್ಕೊಂಡು ಹೋಗ್ತಿದ್ದ. ಈಗೆಲ್ಲ ಬಿಟ್ಟು ನೀನು ಅಜ್ಜಿ ಎಲ್ಲಿ ಹೋಗಿದ್ರಿ ನೀವು?
ನಾವ ನಿಮ್ಮ ಅತ್ತೆ ಮನೆಗೆ ಹೋಗಿದ್ದೆವಪ್ಪ. ನಿಮ್ಮ ಅತ್ತೆ ಮನೆಗೆ ಬಾ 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 ಅನ್ನತ್ತಿದ್ಲ. ಅದಕ್ಕೆ ಅಲ್ಲಿ ಮತ್ತು ಗುಂಡ್ಯಾನ ಆಮೇಲೆ ಪಿಂಕಿನ ನೋಡ್ಬೇಕು ಅನ್ನಿಸ್ತ. ಅವರು ನಿಮ್ಮನ್ನು ಕರ್ಕೊಂಡು ಬಾ ಅಂದ್ರೆ ನೀವು ನಿಂಗೆ ಹಾಗಿತ್ತಲ್ಲ, ಅದಕ್ಕೆ ನೀನು ಕರ್ಕೊಂಡು ಹೋಗಲಿಲ್ಲ, ಹಂಗೆ ಬಿಟ್ಟು ಹೋದವು. ಅವರ ಇಲ್ಲೇ ಬರ್ತಾರಲ್ಲ, ಅವಾಗ ನೀ ಮಾತಾಡುವಂತೆ. ಹಾಂ.
ಅಯ್ಯೋ, ನೀ ಗುಂಡ ಪಿಂಕಿ ನೋಡಕ್ ಹೋಗಿದ್ದ, ನಾನು ಬರ್ತೀನಿ. ಚಿಂಟು ಬಾರಪ್ಪ ಇಲ್ಲಿ, ಬಾರ ನನ್ನ ಬಂಗಾರ, ಬಾ ಇಲ್ಲಿ. ನೋಡು, ಹಂಗೆಲ್ಲ ಹಠ ಮಾಡಬಾರ್ದು. ನಿನ್ನ ಆಗಿತ್ತಲ್ಲ, ಅದಕ್ಕೆ ಬಿಟ್ಟು ಹೋದುವ. ಇನ್ನೊಮ್ಮೆ ಹೋಗುವಾಗ ನಿಂಗೆಲ್ಲ ನೋಡಿ ನೋವೆಲ್ಲ ಕಮ್ಮಿ ಆಗೈತಿ, ನೀನು ಕರ್ಕೊಂಡು ಹೋಗ್ತೇನೆ ಅಂತ. ಹಾಂ, ಆತು. ನಂಗ 1 ರೂಪಾಯಿ ಕೊಡಜ್ಜಿ. ಅಲ್ಲೇ ಅಂಗಡಿಯಾಗ ಇದು ಬಂದಾವ್. 1 ರೂಪಾಯಿ ಬೇಡ, 5 ರೂಪಾಯಿ ಕೊಡು. ಅಲ್ಲಿ ಕುರ್ಕುರೆ ಬಂದಾವ್. ಆ ಕುರ್ಕುರೆ ಹಿಂಗ್ ಗುಂಡು ಗುಂಡು ಇರ್ತಾವ, ಅದ್ರ ತಗೊಂಡ್ರ ಕೋಟ ನೋಟ ಇಷ್ಟು ರೊಕ್ಕ ಬರ್ತಾವ, ಭಾಳ ರೊಕ್ಕ ಬರ್ತಾವ. ನಂಗೆ ರೊಕ್ಕ ಬೇಕಲ್ಲ, ನೀವು 1 ರೂಪಾಯಿ ಕೊಟ್ರೆ ನಿಂಗೆ ಭಾಳ ರೊಕ್ಕ ಬರ್ತಾವಲ್ಲ, ನಿಂಗೂ 1 ರೂಪಾಯಿ ಕೊಡ್ತೇನೆ. ಬ್ಯಾಡಜ್ಜಿ ಬ್ಯಾಡ, ಕುರ್ಕುರೆ ಚಲೋ ಇರಲ್ಲವ, ಮಮ್ಮಿ ಬಡಿತಾಳ. ಆ ಕುರ್ಕುರೆ ಒಳಗೆ ಬವ್ವ ಇರ್ತಾವಂತ, ರಬ್ಬರ್ ಇರ್ತೈತಂತ, ಚಪ್ಪಲ್ ಇರ್ತೈತಂತ, ಎಲ್ಲ ಹಾಕಿ ಮಾಡಿರ್ತಾರಂತ, ನಾವು ತಿಂದ್ರ ಹೊಟ್ಟಿ ಬವ್ವ ಹಾಕವಂತ ಮಮ್ಮಿ ಬಡ್ದಾಳ. ಬ್ಯಾಡ, ಆ ಕುರ್ಕುರೆ ಬ್ಯಾಡ, ಅವು ಅಥವಾ ಪಯ್ಯ ಇಟ್ಟವಂತೆ, ಸುಳ್ಳ ಸುಳ್ಳ ಪಯ್ಯ ಇಟ್ಟ ನಮ್ಮನ್ನ ಅವರು ಕರೆ ಕರೆ ಪಯ್ಯ ಇಸ್ಕೋತಾರಂತ. ಅದಕ್ಕೆ ಮಮ್ಮಿ ಬ್ಯಾಡ ತಗೋಬೇಡ್ರಿ, ಸುಳ್ಳ ಸುಳ್ಳ ಪಯ್ಯ ಅವು ಅಂತ ಹೇಳ್ಯಾಳ ಅಜ್ಜಿ. ನೋಡಲಿ, ನಿಮ್ಮ ಅಕ್ಕನ್ ನೋಡಿ ತಿಳ್ಕೊ. ಹ್ಞೂ ಅಜ್ಜಿ.
ಭಾಳ ಶಾನಳವ್ವ ನೀ, ಭಾಳ ಶಾನೆ ನನ್ನ ಬಂಗಾರ ಗಿನ್ನಿ. ಅಪ್ಪ ಏನು ಮಾಡತ್ತೀರಿ? ಹಾಂ, ಊಟ ಎಲ್ಲ ಆಯ್ತಲ್ಲಪ್ಪ? ಎಲ್ಲ ಊಟ ಆತಪ್ಪ, ಭರ್ಜರಿ ರಿಕ್ಕಿ ಊಟ ಆತು. ಇನ್ನೇನು ಕತ್ಲು ಆಗೈತಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಮೊಮ್ಮಕ್ಳ ಜೋಡಿ ಮಾತಾಡ್ಕೊತ ಕುಂತು ಅವಕ್ಕೂ ಮಾತಾಡಿರ್ಕಿರಲ್ಲ ನಾವು, ಅವು ನಮ್ಮನ್ನು ಬಿಡಾತೇನ ಇಲ್ಲ. ಎಲ್ಲಿ ಹೋಗೇವಿ, ಎಲ್ಲಿ ಬಿಟ್ಟೇವಿ ಎಲ್ಲ ಕ್ವಶನ್ ಕೇಳತ್ತಾರೆ. ಅದಕ್ಕೆ ಅವ್ರ ಜೋಡಿ ಒಂದು ಸ್ವಲ್ಪ ಮಾತಾಡಿ ಮಕ್ಕೊಂಡ್ರಾತಂತ ಹೇಳಿ ನಾನು ಇದನ್ನು ಮಾಡತ್ತೀನಿ.
ರೀ ರೀ.
ಏನು?
ಯಾಕ್ರಿ ಮಕ ಹಂಗೆ ಮಾಡ್ತೀರಿ? ಅಲ್ಲ, ನಾನು ಅತ್ತೆ ಮಾವ ಬರೋಕ್ಕ ನನ್ನ ತಪ್ಪಿನ ಅರಿವು ನನಗಾಗಿದೆ ಅಂತ ಹೇಳಿನಲ್ರಿ, ನೀವು ಯಾಕೆ ಮಕ ಹಂಗೆ ಮಾಡ್ತೀರಿ? ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಕ್ಕಂತ ಬನ್ನಿ.
ಏನು ವಿಷಯ ಹೇಳು. ನಿನ್ನಂತ್ರ ಮಾತಾಡುವಷ್ಟು ನನಗೆ ಟೈಮೂ ಇಲ್ಲ, ಅಷ್ಟೊಂದು ಖಾಲಿನೂ ಕುಂತಿಲ್ಲ ನಾ. ಆದರೂ ಮತ್ತೆ ಕೇಳ್ಬೇಕನ್ನತ್ತಿಲ್ಲ, ಕೇಳು ಏನು?
ರೀ, ಅದು ಇವತ್ತಿಂದ ಕ್ರಿಸ್ಮಸ್ ಸೂಟಿ ಕೊಟ್ಟೈತಲ್ಲ ಹುಡುಗರಿಗೆ, ಅದಕ್ಕೆ ಅಪ್ಪ ಅವ್ವನ ಊರಿಗೆ ಹೋಕ್ಕನು ಅಂದ್ರೆ ಅತ್ತಿ ಮಾವನು ಇಲ್ಲಿ ಇರಲಿಲ್ಲಲ್ಲ, ಅವು ಹುಡುಗರಿಗೆ ಇಲ್ಲಿ ಇರೋಕ್ಕಾಗತ್ತಿರ್ಲಿಲ್ಲ. ಅದಕ್ಕೆ ಊರಿಗೆ ಹೋಕ್ಕೇನಿ ಊರಿಗೆ ಹೋಕ್ಕೇನಿ ಅಂತ ಅಳಾತಿದ್ದು ಅವು. ಅಜ್ಜಿಗೆ ಫೋನ್ ಹಚ್ಕೊಡು ಅಂತ ನಾನು ನಿನ್ನೆ ಫೋನ್ ಹಚ್ಚಿದ್ನಿ. ಅದಕ್ಕೆ ಅಪ್ಪ ಅವ್ವ ಬರಾಕತ್ತಾರ, ಪಾಪುಗಳನ್ನಿಬ್ಬರನ್ನು ಊರಿಗೆ ಕರ್ಕೊಂಡು ಹೋಗ್ತಾರಂತ್ರಿ.
ಬೇಡ, ಈಗ ಎದಕ್ಕೆ ನಿನಗೆ ಯಾರನ್ನ ಕೇಳಿ ಬಾ ಅಂತ ಹೇಳಿದಿ? ಹಾಂ, ಅಲ್ಲ, ಯಾರನ್ನ ಕೇಳಿ ಬಂದು ಕರ್ಕೊಂಡು ಹೋಗಂದು ನನ್ನ ಮಕ್ಕಳನ್ನ? ನಿಮ್ಮ ತಂಗಿ ಸರಿ ಇಲ್ಲ. ನಿಮ್ಮ ತಂಗಿನ ಇದ್ದಾಗ ನನ್ನ ಮಗ ಬಿದ್ದು ತಲೆ ಹೊಡ್ಕೊಂಡಾನ. ನಿಮ್ಮ ತಂಗಿಗೆ ನಿಮ್ಮ ಮನೆಯನ್ನವ್ರಿಗೆ ಒಂದೀಟು ಹಾಗನ್ನೋದಿಲ್ಲ, ಬುದ್ಧಿ ಅನ್ನೋದಿಲ್ಲ, ತಿಳುವಳಿಕೆ ಇಲ್ಲ. ನನ್ನ ಮಕ್ಕಳನ್ನ ಅಲ್ಲಿ ಕಳಿಸಿ ನಾನಿಲ್ಲಿ ನನ್ನ ಮಕ್ಳು ಹೆಂಗದಾವು, ನನ್ನ ಮಕ್ಳು ಏನು ಮಾಡತ್ತವು ಅನ್ನೋ ಚಿಂತೆಲಿ ನನಗೆ ಇರೋಕ್ಕಾಗಲ್ಲ. ನಾನು ಕಳಿಸೋದಿಲ್ಲ ಅಂದ್ರೆ ಕಳಿಸೋದಿಲ್ಲ.
ಅಲ್ರಿ, ಈಗ ಅವ್ರು ಕರ್ಕೊಂಡು ಹೋಗಕ್ಕೆ ಬರಾಕತ್ತಾರ, ಇಲ್ಲ ಅಂತ ಹೆಂಗೆ ಅನ್ನೋದ್ರಿ?
ಯಾರನ್ನ ಕೇಳಿ ಬಾ ಅಂದಿನಿ? ಯಾರನ್ನ ಕೇಳಿ ಬಾ ಅಂದಿ? ಏ ಮಂಜು, ಹಾಗೆಲ್ಲ ಮಾತಾಡಬಾರ್ದು. ಅವರು ನಿನ್ನ ಅತ್ತಿ ಮಾವ. ಅಪ್ಪ, ನಿಂಗೆಲ್ಲ ಇದು ಗೊತ್ತಾಗಲ್ಲ. ನೀನು ಇವಳ ರಂಗಿ ನಾಟಕ್ಕೆಲ್ಲ ನೀನು ಮಾತಾಡೋಕೆ ಹೋಗ್ಬೇಡ. ನೀ ಸುಮ್ಮ ಇದ್ಬಿಡು. ನೀವು ಈಕಿ ಉಸಾಬರಿಯಲ್ಲಿ ಭಾಗವಹಿಸಕ್ಕೆ ಹೋಗ್ಬೇಡ್ರಿ. ಈಕಿ ಹೆಂಗೆ ಅದಾಳ, ಈಕಿನ ಹೆಂಗೆ ಹದ ಹಿಡಿಬೇಕು ಅನ್ನೋದು ನನಗೆಲ್ಲ ಗೊತ್ತೈತಿ. ನನ್ನ ಮಕ್ಕಳನ್ನ ನಾ ಕಳಿಸೋದಿಲ್ಲ. ಯಾವನ ಪರ್ಮಿಷನ್ ತೊಗೊಂಡು ಫೋನ್ ಹಚ್ಚಿ ಬಂದು ಕರ್ಕೊಂಡು ಹೋಗಂತ ಹೇಳಿದ್ ನೀನು. ಇದೆಲ್ಲ ಆಗದ ಮಾತು. ನನ್ನ ಮಕ್ಕಳನ್ನ ಕಳಿಸೋಲ್ಲ. ಬೇಕಾದ್ರೆ ನೀನು ನಡಿ, ಈಗ ನಡೆದು ಬಿಡ್ಬೇಕಾದ್ರೆ ನಿಮ್ಮ ಅವ್ವನ ಕರೆಸಿ ನಿನ್ನ ಬ್ಯಾಗಿಗೆ ಪ್ಯಾಕ್ ಮಾಡಿಕೊಂಡು ನಿನ್ನ ಲಗೇಜ್ ಎಲ್ಲ ತುಂಬಿಕೊಂಡು ನಿಮ್ಮ ಮನೆ ನೀ ಹೋಗ್ಬೋದವ್ವ. ನನ್ನ ಮಕ್ಕಳನ್ನ ಕಳಿಸಲ್ಲ, ಇಷ್ಟ ನನ್ನ ಮಾತು.
ಹಂಗೆ ಅನ್ಬೇಡ್ರಿ, ಹೇಳ್ಬಿಟ್ಟಿದ್ದೇನೆ ಈಗ. ಇಲ್ಲಂದ್ರೆ ಅವ್ರಿಗೆ ಇಲ್ಲಿದೆಲ್ಲ ಗೊತ್ತಾಗ್ಬಿಡ್ತೈತಿ. ಬ್ಯಾಡ್ರಿ, ಅಪ್ಪ ಅವಂಗ ಸುದ್ದಿ ಹಚ್ಚೋದು ಬೇಡ. ಅಪ್ಪಂಗೂ ಸ್ವಲ್ಪ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿತ್ತಂತ, ಇನ್ನೇನು ಭಾಳ ದಿನ ಬದುಕಲ್ಲ ಅಂತ ಹೇಳಿದಾರ ಡಾಕ್ಟ್ರು. ಒಂದೀಟ್ ಮೊಮ್ಮಕ್ಕಳ ಜೊತೆ ಆಡ್ಬೇಕು ಅನ್ನೋದಷ್ಟೇ. ಅವ್ರಿಗೇನು ಗಂಡು ಮಕ್ಕಳೆಲ್ಲ ಏನಿಲ್ಲ, ನಾವೇ ಹೆಣ್ಣು ಮಕ್ಳಿಬ್ರು. ಮತ್ತು ನಮ್ಮ ಮಕ್ಕಳನ್ನ ನೋಡಿದಾರೆ ಅವ್ರು ಯಾರು ನೋಡ್ತಾರ್ರಿ? ಮೊಮ್ಮಕ್ಕಳ ಆಡಿಸೋ ಆಸೆ ಅವ್ರಿಗೂ ಇರ್ತೈತಿ. ಇಲ್ಲ ಅನ್ಬೇಡ್ರಿ.
ಮಗಳ ಸಂಗೀತ.
ಅಯ್ಯೋ ರೀ, ಅಪ್ಪ ಅವ್ವ ಬಂದ್ರಿ, ಹಂಗೇನು ಮಾತಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಬಂತಾರ, ನಿಮ್ಮ ಕೈ ಮುಗಿತೇನ್ರಿ. ಲೇ ಮಂಜು, ಬಾಯ್ಲೆ. ಅಪ್ಪ ಅವ್ವ ಬಂದ್ರಿ, ಇರಿ, ಕಾಲಿಗೆ ನೀರು ಕೊಡ್ತೀನಿ.
ಅಲ್ಲಿ ಬಿ ಆಕೆ ಬಗ್ಗೆ ಗೊತ್ತಿಲ್ಲ ನಿನಗೆ. ನಾಟಕ ಮಾಡಿ ಹುಡುಗರನ್ನ ಕಳಿಸಿ ಏನಾರ ಮಾಡೋ ಪ್ಲ್ಯಾನ್ ಇಟ್ಟಿರ್ತಾಳೆ ಅವಳು. ನಾನು ಇದಕ್ಕೆ ಏನಾರ ಒಂದು ತೀರ್ಮಾನ ತೊಗೊಳ್ಳೇಬೇಕು. ಇಲ್ಲಂದ್ರೆ ಅವಳು ಹದಗೆ ಬರೋಲ್ಲ, ಬರೋದಿಲ್ಲ ಬೇ, ಬರೋದಿಲ್ಲ ಆಕಿ.
ಆಕೆ ಏನು ಮಾಡ್ತಾಳ ನಾನು ನೋಡ್ತೇನೆ. ನೀನು ನನ್ನ ಪರ ಇರೋದಕ್ಕೆ ನಾನು ತಿರುಗಿ ಬೀಳ್ತೇನೆ. ನೀನೇನು ತಿಳ್ಕೊಳಕ್ ಹೋಗ್ಬೇಡ. ಆಕೆ ಏನು ಅಂತಾಳ ಅದಕ್ಕೆ ಸವಾಸರಾಗಿ ನಾನು ನಿಂದಿರ್ತಾನೆ. ಇನ್ನು ಮುಂದೆ ಆಟ ನಂದು. ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗ್ಕನ ಆ ಥರ ಹೋಗ್ಲಿ. ಆಕೆಗೂ ಮಕ್ಳು ಅಕ್ಕಾವ, ಇಲ್ಲ ಅನ್ನಕ್ಕೆ ಬರೋದಿಲ್ಲ. ಅವ್ರಿಗೂ ಮೊಮ್ಮಕ್ಕಳ, ನಮಗೆ ಎಷ್ಟು ಹಕ್ಕಿರ್ತೈತಿ ಅವ್ರಿಗೂ ಇರ್ತೈತಿ. ಕರ್ಕೊಂಡು ಹೋಗ್ಲಿ, ಬೇಡ ಅನ್ಬೇಡ, ಸುಮ್ಮನಿರು.
ಆತು, ನೀ ಹೇಳ್ತಿ ಅಂತ ಕಳಿಸ್ತೇನೆ.
ಅವ್ವ ಅಪ್ಪ ಬಂದ್ರಿ, ಇರಿ, ಖಾಲಿ ನೀರು ಕೊಡ್ತೇನೆ. ತಗೋರಿ, ಟವಲ್ ತಗೋರಿ ಅಪ್ಪ, ಕಾಲು ಒರೆಸ್ಕೊರಿ, ಒಳಗೆ ಬರ್ರಿ. ಇರ್ಲಿ ಬಿಡ್ವಾ ಮಗಳ, ಇರ್ಲಿ ನಡಿ. ಬೀಗ್ರ ಆರಾಮದರಿ? ಹ್ಞೂ, ಆರಾಮದ ನೋಡ್ರಿ. ಪಾರ್ವತಿ ಅವರ, ಬರ್ರಿ, ಕುಂಡ್ರ ಬರ್ರಿ.
ಮತ್ತೇನು ಬೀಗರು ಮೊಮ್ಮಕ್ಕಳನ್ನ ಆಡಿಸ್ಕೊಂತ ಕುಂತಾರೆ ಹಂಗಾರೆ. ನಮ್ದು ಏನು ಕೆಲಸ ರೀ, ಮೊಮ್ಮಕ್ಕಳನ್ನ ಆಡಿಸೋದು, ಅವಕ್ಕೂ ಕುಂಡ್ರಿಸೋದು, ನಗಿಸೋದು, ಇದೊಂದು ದಗದಲ್ರಿ. ಹೌದು ಬಿಡ್ರಿಪ್ಪ, ಮತ್ತು ಇನ್ನೇನು ಕೆಲಸ? ವಯಸ್ಸಾದ್ಮೇಲೆ ಮೊಮ್ಮಕ್ಕಳನ್ನ ಆಡಿಸಿ ಅವ್ರ ಸಂತೋಷ ಕಾಣೋದು ನಮ್ದು ಒಂದು ದಗದ. ಹ್ಞೂ, ಆಯ್ತು ಬಿಡಿರಿ. ಎಲ್ಲರೂ ಆರಾಮದಾರಲ್ಲ?
ಎಲ್ಲಾರು ಆರಾಮದವ್ರಿ ಬೈ ಬೀಗ್ರ, ಬರ್ರಿ ಕುಂಡ್ರ ನಡ್ರಿ. ಅವ್ವ ಇರಿ ಬೈ, ಚಾಪಿ ತೊಗೊಂಬರ್ತೇನೆ.
ಕುಂದ್ರಂತ್ರೆ.
ಯಾವ ಚಾಪ್ ಏನು ಬೇಡ, ಅಲ್ಲೇ ಚೀಲ ಇಟ್ಟ ನೋಡು, ಚೀಲ ತಗೋದನ. ಅದ್ರ ಹುಡುಗರು ತಿನಸ ಎಲ್ಲ ಅದಾವು, ರೊಟ್ಟಿ ಕಟ್ಕೊಂಬಂದೀನಿ. ಮತ್ತು ಹುಡುಗರನ್ನ ಕರ್ಕೊಂಡು ಹೋಗ್ತಾನಂತ ಹೇಳಕ್ಕೆ ಇದು ಮಾಡೀನಿ. ಮತ್ತು ನೀ ಹೇಳಿದೆಲ್ಲ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗಂತೇಳಿ, ಅದಕ್ಕೆ ನಿಮ್ಮ ಅಪ್ಪಗೆ ಮೊಮ್ಮಕ್ಕಳ ಜೊತೆ ಆಡೋದು ಭಾಳ ಇದೈತಿ, ಟೈಮು ಆಗಕ್ಕೆ ಬಂದೈತಿ, ಅದಕ್ಕೆ ಕರ್ಕೊಂಡು ಹೋಗ್ಬಿಡ್ತಾವೆ. ನಮ್ದು ಕೈಯಾಗಿನ ಗಾಡಿ ತೊಗೊಂಬಂದವು, ಅವು ನಿಂದ್ರೋದಿಲ್ಲ. ಊಟ ಪಾಟ ಎಲ್ಲ ಮಾಡ್ಕೊಂಡು ಬಂದೇವಿ, ಕರ್ಕೊಂಡು ಹೋಗೇ ಬಿಡ್ತೇವೆ.
ಅದೇನ್ ಬಿ ಅಲ್ಲಿಂದ ಇಲ್ಲಿ ಬಂದು ಒಂದು ಕಪ್ ಚಾ ಕುಡಿದು ಕೆರೆ ಕುಂಡ್ರಿ, ಚಾ ತಗೊಂಬರ್ತೇನೆ.
ಬೇಡವಾ ಚಾಪ ಏನು ಬೇಡ, ಎಲ್ಲಿ ಪಿತ್ತಾಕತಿ, ನಿಮ್ಮ ಅಪ್ಪಂಗೂ ಚಾ ಬೇಡ, ಗ್ಯಾಸ್ಟ್ರಿಕ್ ಆಕತಿ ಅಂದಿಟ್ಟ ಶರ್ಬತ್ ಕೊಟ್ಬಿಡು.
ಶರ್ಬತ್ ಪಾಡ್ಗಪ್ಪಿ ತಂಪಾಳೈತಿ, ಪಾನಕ ಮಾಡ್ಕೊಂಬರ್ತಾನೆ ಕುಂಡ್ರಿ.
ಹ್ಞೂ ಆತ್ವಾ, ಪಾನ್ಕ ಮಾಡ್ಕೊಂಬಾ, ಇಲ್ಲೇ ಕುಂಡಿರ್ತೀವಿ. ಮಾವಾರ ಅತ್ತಿನ ಆರಾಮದಿರಿ?
ಆರಾಮ್ ನೋಡಿ ಪಾಳೆ ಅಂದ್ರೆ, ನೀವು ಆರಾಮದಿರಲ್ಲ?
ನಾವು ಆರಾಮಪ್ಪ, ನೀವು ಆರಾಮದಿರಲ್ಲ? ಎಲ್ಲ ಕೆಲಸದ ಹೆಂಗೆ ನಡೆಯತ್ತೈತಿ ಹೇಳಿ ಅಂದ್ರೆ? ಎಲ್ಲ ಚಲೋ ನಡೆಯತ್ತೈತೆ ರೀ ಮಾವಾರ. ಅದೇನೋ ನೀವು ಒಂದು ಗಾಡಿ ಒಂದು ಕೊಡ್ಸಿದ್ದಕ್ಕೆ ಅದೊಂದು ಎಲ್ಲ ಇದಾಗೈತಿ, ಚಲೋ ಆಗೈತೆ ರೀ, ಚಲೋ ನಡೆಯತ್ತೈತೆ ರೀ.
ಆಯ್ತು ತಗೋಪ್ಪ, ಹಿಂಗೆ ಚಂದಂಗೆ ಜೀವನ ಮಾಡ್ಕೊಂತ ಹೋಗ್ರಿ, ಖುಷಿಯಿಂದ ಇದ್ರಿ ಅಷ್ಟೇ ಸಾಕು ನಮಗೂ. ಇವ್ರಿಗೂ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಯಿತು.
ಕುಂಡ್ರಿ ಮಾವಾರ, ಕುಂದ್ರಿ. ಕುರ್ಚಿ ತರ್ಲೇನ್ರಿ? ಬ್ಯಾಡ ಬ್ಯಾಡಪ್ಪ, ಕುರ್ಚಿ ಮೇಲೆ ಕುಂತ್ರ ಆಯಾಸ ಆಕತಿ, ಗಾಡ್ಯಾಗ ಕುಂತು ಕುಂತು ರಗಡೆ ಆಗೈತಿ, ಇಲ್ಲೇ ತಳ ಕುಂಡಿರ್ತೇವೆ.
ಅಜ್ಜಿ ಅಜ್ಜಿ, ನಾನು ಮಮ್ಮಿಗೆ ಹೇಳೀನಿ, ನಾ ಊರಿಗೆ ಹೋಗ್ತೇನೆ, ನಾವು ಫೋನ್ ಹಚ್ಕೊಡು ಅಂತ. ನೀ ಬಂದಲ್ಲ, ನಂಗೆ ಭಾಳ ಖುಷಿ ಆಗೈತಿ. ಅಲ್ಲೆಲ್ಲ ಆಟ ಆಡಕದಾರಲ್ಲ?
ಎಲ್ಲರೂ ಅದಾರವ, ಭಾಳ ಜನ ಅದಾರಲ್ಲ ನಿಂಗೆ ಆಟ ಆಡೋಕೆ, ಎಲ್ಲರ ಜೊತೆನೂ ಆಟ ಆಡ್ಬೋದು.
ಅಜ್ಜ, ನೀ ನಂಗಲ್ಲಿ ಪಯ್ಯ ಕೊಡ್ತೀಯಲ್ಲ ಕುರ್ಕುರೆ ತಗೊಳಕ? ಅಲ್ಲೇ ಕುರ್ಕುರಿಲಿ ಭಾಳ ರೊಕ್ಕ ಬರ್ತಾವ, ಕೊಡ್ತೀಯಲ್ಲ?
ಕೊಡ್ತೀನಿ ಮೊಮ್ಮಗನ, ನಿನಗೆ ಕೊಡ್ದ ಇನ್ಯಾರಿಗೆ ಕೊಡಲಿ? ನಂದೆಲ್ಲ ಆಸ್ತಿ ನಿಂದನಪ್ಪ, ನನ್ನ ಬಂಗಾರ ಅಲ್ಲ ನೀ. ಬರ್ತೀಯಪ್ಪ ಊರಿಗೆ?
ಹ್ಞೂ ಅಜ್ಜ, ನಾ ಬರ್ತೇನಿ.
ಅಲ್ಲ ಮಾವರ, ಅಂದ್ರೆ ಅವ ಮೊನ್ನೆ ಬಿದ್ದು ಒಂದು ಸ್ವಲ್ಪ ಏಟು ಮಾಡ್ಕೊಂಡಿದ್ರಿ, ಅದಕ್ಕೆ ನಾ ಬ್ಯಾಡ ಅನ್ನತ್ತಿದ್ನಿ. ಮತ್ತು ಈಕಿ ಕಳಿಸ್ತಾನ ಅಂದ್ ನಿಂತಾಳು, ಏನು ಮಾಡೋದ್ರಿ? ಇಲ್ರಿ ಪಾಳಿ ಅಂದ್ರೆ ನಾವೇನ ಮನೆಯಿಂದ ಹೊರಗೂ ಬಿಡೋದಿಲ್ಲ, ಏನೂ ಇಲ್ಲ. ನನ್ನ ಹೆಂಡ್ತಿ ಎಲ್ಲ ನೋಡ್ಕೋತಾಳ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಗೇಟ್ ಐತಿ, ಗೇಟ್ ಒಳಗೆ ಇವ್ರು ಬಂದ್ರಂತೂ ಕೀಲಿನ ಹಾಕಿಬಿಡ್ತೇವೆ ನಾವು. ಏನೋ ನನ್ನ ಮಗಳಷ್ಟು ಹೊರಗೆ ಬರುವಾಗ ಹೋಗುವಾಗ ಅಟ್ ಕದಾ ತೆಗಿತಾವ ಒಟ್ಟು. ಹುಡುಗರು ಬೇಕಂದ್ರೆ ಇವ್ರಿಗೆ ಅಲ್ಲೇ ಓಣ್ಯಾಗ ನಮ್ಮ ಗೇಟ್ ಒಳಗೆ ಕರೆಸಿ ನಾನಾ ಕುಂತು ಆಡಿಸ್ತಾನೆ. ಒಗಾತಿಂದ ನೋಡಿಕೊಂಡು ಒಂದು 8 ದಿನ ಇಟ್ಕೊಂಡು ಕಳಿಸ್ತೇವಪ್ಪ. 1ನೇ ತಾರೀಕಿಗೆ ಸಾಲಿ ಚಾಲು ಅಂತಲ, ಅದಕ್ಕೆ 30ಕ್ಕೆ ಅಮಾವಾಸ್ಯೆ ಐತಿ, ಬೇಡ, 31ಕ್ಕೆ ಕಳಿಸ್ಕೊಡ್ತೇವಂತ. ಹ್ಞೂ ಏನು ಇದನ್ನು ಮಾಡಕ್ಕೆ ಹೋಗ್ಬೇಡ, ಕಳಿಸ್ಕೊಡ್ತೇವೆ ತಗೋ, ಒಗಾತಿಂದ ನೋಡ್ಕೋತೇವೆ.
ಅಪ್ಪ ಅವ್ವ ಪಾನಕ ತಗೋರಿ.
ಅಲ್ವಾ, ನಿಮ್ಮ ಅತ್ತೆ ಮಾವನಿಗೂ ಕೊಡ್ಬೇಕಲ್ಲ ನಿನ್ನ ಗಂಡಗದು?
ಇಲ್ಲಿ ಬೀಗ್ರ, ಈಗ ಊಟ ಮಾಡಿ ಬಂದು ಇಲ್ಲೇ ಕುಂತ ಉಶ್ ಅನ್ಕೊಂತ. ಇನ್ನ ಪಾನಕ ಕುಡ್ರ ಹೊಟ್ಟೆ ಗಟ್ಟಿ ಕಲ್ಲ ಆಗ್ಬಿಡ್ತೈತಿ, ಬ್ಯಾಡ ಬ್ಯಾಡ್ರಿ, ನೀವು ಕುಡೀರಿ.
ಈಗ ಯಾಕ್ರಿ ತಲೆ ತೊಳ್ಕೊಂಡಿರಿ? ಅಲ್ಲ ಈ ಇಷ್ಟ ಹೊತ್ನ್ಯಾಗ?
ಇಲ್ರಿ ಬೀಗ್ರ, ತಲೆ ತೊಳ್ಕೊಂಡಿಲ್ಲ ನಾನು, ನೀರು ಹಣಿಸ್ಕೊಂಡು ಎಣ್ಣೆ ಹಚ್ಚಿ ಎರ್ಕೊಂಡೇನಿ, ಅದಕ್ಕೆ ಟವಲ್ ಸುತ್ಕೊಂಡೇನಿ. ರಾತ್ರಿ ತುರ್ಬಾ ಬಿಚ್ಚಿ ಅವ್ನ ಆರ್ಬಿಟ್ಟು ತಲೆ ಕಟ್ಕೊಂಡು ಮಕ್ಕೋತೇನೆ. ಯಾಕಂದ್ರೆ ಎಣ್ಣೆ ಯಾಕೋ ಭಾಳ ನನಗೆ ಥಂಡಿಗೆ ನೀರ ಕುಡಿಯತ್ತಿಲ್ಲ, ಹೀಟ್ ಆದಂಗೆ ಆಗೈತಿ, ಅದಕ್ಕೆ ಎಣ್ಣೆ ಹಚ್ಚಿ ಹರ್ಕೊಂಡೆ.
ಪಾನಕ ಮಸ್ತ್ ಆಗೈತ್ವಾ.
ಹ್ಞೂ ಪಾನಕ ಭಾರಿ ಮಾಡಿ ಮಗಳ, ಕರ್ಬೂಜ ಹಣ್ಣಿಂದನ ಇದು?
ಹ್ಞೂ ಅಪ್ಪ, ಹಣ್ಣಿಂದನ ಪಾನಕ. ಚಲೋ ಆಗೈತಲ್ಲ?
ಚಲೋ ಆಗಿತ್ತು ಮಗಳ. ಆಯ್ತು, ನಾವಿನ್ನ ಎಳ್ಯಾಕೈತಿ ಮತ್ತು ನಮ್ಗೆ ವಾಕೊಳ ಎಳ್ಯಾಕತಿ. ಟೈಮ್ ನೋಡಿ 9:30 ಆತ. ಕರ್ಕೊಂಡು ಹೋದ್ರ ಆತಂತೆ ಬಂದು ನಾವು ನಾಳೆ ಬೆಳಿಗ್ಗೆ ಅಂದ್ರೆ ಮತ್ತೆ ನಮ್ಮ ಕೆಲಸ, ಅದಕ್ಕಾಗಿ ಎಲ್ಲಿದು.
ಅಂತೇಳಿ. ಅದಕ್ಕೆ ನಿಮ್ಮ ಮನೆ ನಿಮ್ಮ ತಂಗಿ ಹೇಳ್ದೆ ಕೇಳ್ದೆ ಓಡಿ ಬಂದ್ಬಿಟ್ಟಾಳು. ಬರ್ತೀನಿ ಅಂದಿಲ್ಲ, ಬಿಟ್ಟಿನ ಅಂದಿಲ್ಲ. ಹೇಳ್ದೆ ಕೇಳಿ ಓಡಿ ಬಂದು ಯಾಕೆ ಬಂದೆ, ಏನು ಬಂದೆ, ಒಟ್ಟೆ ಏನು ಹೇಳಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಆದ್ನಿ. ಕಾಲೇಜ್ ಕೊಂಟಾಳಿಗೆ ಹೋಗಳು, ಮತ್ತು ಆಕಿನ ಕರ್ಕೊಂಬರ ಕಳ್ಸಂದ್ರೆ ಆಕೆ ಆಗುಲ್ಲ ಅಂತ ಅಂದ್ಬಿಟ್ಲು, ಬಿಡೇ ಬಿಟ್ಟೆ. ಮತ್ತು ಇನ್ನೇನು ಮಾಡೋದು, ನಮ್ಮ ಮಕ್ಕಳು ನಾವು ನೋಡ್ಬೇಕಲ್ವ, ಅದಕ್ಕೆ ಕರ್ಕೊಂಡು ಹೋದ್ರ ಅಂತ ಬನ್ನಿ. ಇವ್ರು ಅರಿವಿ ಪರಬಿ ತುಂಬಿಟ್ಟಿಲ್ಲ.
ಹಾಂ, ಇಟ್ಟೇನ್ರಿ. ಅಲ್ಲೇ ಕಾರ್ನಾಗ ಇಡ್ತೇನೆ. ನಡೀರಿ ಹಂಗಾರೆ, ನೀವು ಕುಡ್ದು ಬರ್ರಿ, ನಾನು ಅರ್ಬಿ ಇಡ್ತಿರ್ತೇನೆ.
ನಡಿವ ಮೊಮ್ಮಗಳ, ಹೋಗುನು ಬೀಗ್ರ, ಹೋಗಿ ಬರ್ತಾರಂಗಾರ.
ಅಲ್ಲ, ಇವತ್ತಿದ್ದು ಬೆಳಿಗ್ಗೆ ಹೋಗಿರ್ಲ?
ಇಲ್ರಿ ಬೀಗ್ರ, ಮುಂದೆ ಕೆಲಸ ಭಾಳ ಅದಾವೆ ರೀ ನಮ್ಮ. ನಾನು ಸ್ವಲ್ಪ ನಾಳೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂತೈತಿ. ಇವ್ರನ್ನ ಅವರ ಚಿಕ್ಕಿದು ಸಾಲಿ ಕಾಲೇಜ್ ಸೂಟಿ ಐತ್ಲ, ಆಕೆ ಅಂತೇಳಿ ಬಿಟ್ಟು ಹೋಗಿ ತೋರಿಸ್ಕೊಂಡು ಮತ್ತೆ ಬಂದ್ಬಿಡ್ತೇವೆ ರೀ.
ಆತು ಬೀಗ್ರ, ಬರ್ತೀವಿ.
ಅಲ್ಲಪ್ಪ ನೋಡು, ಈಗ ಬಂದು ಈಗ ಕರ್ಕೊಂಡು ಹೊಂಟ್ರು ಅಂದ್ರೆ ಇವಕ್ಕೆಲ್ಲ ತೀರ್ಮಾನ ಮಾಡಿ ಅವ್ರನ್ನೆಲ್ಲ ಹೊಂದಿಸಿ ನಿಂದ್ರ ಬ್ಯಾಡ್ರಿ, ಇಲ್ಲೇ ಬಂದು ಹಿಂಗೆ ಮಾಡಿ ಕರ್ಕೊಂಡು ಹೋಗಿಬಿಡ್ರಿ ಅಂತ. ಅಂದ್ರೆ ಇಲ್ಲಿ ವಿಷಯ ಏನರ ನಾವು ಅವ್ರ ತಲ್ಯಾಗ ಹೇಳಿ ಗಿಳೇವು ತುಂಬಿ ಗಿಂಬಿವು ಅಂತೇಳಿ ಆಕೆ ಮೊದಲ ಪ್ಲ್ಯಾನ್ ಹಾಕಿ ಕರಿಸಿಬಿಟ್ಟಾಳ ಅವ್ರನ್ನ. ಅಂದ್ರೆ ನಾ ಏನು ಬರುದಿಲ್ಲ ಅತ್ತ ಮನೆ ಬಿಟ್ಟು ಹೋದ್ನಿ, ಇನ್ನು ಅವ್ರ ಮಕ್ಳನ್ನ ಕಳಿಸಿ ನಾ ಇಲ್ಲಿ ಆರಾಮ ಇರ್ಬೇಕಂತ ಪ್ಲ್ಯಾನ್ ಇತ್ತು ಆಕಿದು. ನಾ ಬಂದಿಲ್ಲ ಈಗ ಆಕಿದು ಏನು ಆಟ ನಡಿವತ್ತು. ಅದಕ್ಕೆ ಹುಡುಗರನ್ನ ಕಳಿಸಿಳಕಿ. ಕಳಿಸಲಿ ಕಳಿಸ್ಲಿ, ಎಷ್ಟಕ್ಕೆ ದಿನ ಕಳಿಸ್ತಾಳೆ ನಾನು ನೋಡ್ತೇನೆ.
ಮಮ್ಮಿ ಬಾಯ್, ಅಪ್ಪ ಬಂದಿಲ್ಲ. ಬಾಯ್ ಮಮ್ಮಿ. ಬಾಯ್ ಮಗಳೇ, ನಿಮ್ಮಪ್ಪ ಅಲ್ಲೇ ಒಳಗೆ ಇರಬೇಕು. ಆಯ್ತು.
ಯಾಕವಾ ಅಳಿಯಂದ್ರು ಬೀಗರು ಹೊರಗೆ ಬರಲಿಲ್ಲ ನಾವು ಹೋಗಕತ್ರ ಯಾಕೆ?
ತಿಂದು ಕೊಬ್ಬ ಕೊಬ್ಬ ಜಾಸ್ತಿ ಆಗಿರ್ತತಿ, ಅದಕ್ಕೆ ಯಾಕಿಲ್ಲ ಇರಬೇಡ ನಿನ್ನ ಇಲ್ಲ ತಲೆ ಎಲ್ಲ ತಿಂತಾವು ನಾಯಿಗಳು, ಅದಕ್ಕೆ ಅವು ಅಲ್ಲೇ ಇದಾವು. ಎಲ್ಲಿ ಇವನ್ನ ಕರ್ಕೊಂಡು ಹೋಗಿ ಹೋಗಾತಿಂದ ಇಟ್ಕೋ, ಮತ್ತು ಅದನ್ನ ಹಲಿಗೆ ಕುಂದ್ರಸ್ತಾರ ಅವ್ರು.
ಆಯ್ತಾಯ್ತು, ಯಾಕೆ ಇಷ್ಟು ಸಡನ್ನಾಗಿ ಬಂದ ಇವ್ರನ್ನ ಕರ್ಕೊಂಡು ಹೋಗೋಣತಿ ಏನು?
ಐತಿ ಐತಿ, ಒಂದು ಪ್ಲ್ಯಾನ್ ಐತಿ. ಈಗ ಆ ಪ್ಲ್ಯಾನ್ನ ಬಿಚ್ಚಕ್ಕಾಗಲ್ಲ, ಅವ್ರನ್ನ ಅದಕ್ಕೆ ಕರ್ಕೊಂಡು ಹೋಗಂದೇನಿ. ಹ್ಞೂ.
ಆಯ್ತು ತಗೋ, ಕರ್ಕೊಂಡು ಹೋಗ್ತೀನಿ.
ಹ್ಞೂ ಬೈ, ಹೋಗಿ ಬರ್, ಹುಷಾರ.
ಹ್ಞೂ ಹ್ಞೂ ಮಗಳ ಹುಷಾರು ತಗೋ, ನೀವು ಹುಷಾರಾಗಿರು.
ನಾನು ಹುಷಾರು ತಗೋಪ್ಪ, ನನಗೆ ಯಾವ ಏನು ಮಾಡೋಕ್ಕಾಗಲ್ಲ.